ಎಲ್ರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಸಮೀಕ್ಷಾದಾರರೇ, ತಾವೆಲ್ಲರೂ ಕೂಡ ಈಗ ತಮ್ಮ ಬ್ಲಾಕ್ನಲ್ಲಿ ಸಮೀಕ್ಷೆಯನ್ನು ಕೈಗೊಂಡಿರ್ತೀರ. ಕೆಲವರು ಸಮೀಕ್ಷಾದಾರರು ಆ ಬ್ಲಾಕ್ನಲ್ಲಿ ಸಮೀಕ್ಷೆಯನ್ನು ಪೂರ್ಣಗೊಳಿಸಿರ್ಬೋದು, ಇನ್ನು ಕೆಲವರು ಸಮೀಕ್ಷೆಯನ್ನು ಮಾಡ್ತಾ ಇರಬಹುದು. ಸೊ ಆದರೆ ಈಗ Prutha ಆ್ಯಪನ್ನು ಅಪ್ಡೇಟ್ ಮಾಡಿದ್ದಾರೆ. ಎಲ್ಲರೂ ಕೂಡ Prutha ಆ್ಯಪನ್ನು ತಾವು ಇನ್ಸ್ಟಾಲ್ ಮಾಡಿಕೊಂಡು ತಮ್ಮ ಮೊಬೈಲ್ ನಂಬರು ಮತ್ತು OTPಯನ್ನು ಹಾಕಿ ಲಾಗಿನ್ ಆಗಬೇಕು. ಸೊ ಈಗ ನಿಮ್ಮ ಬ್ಲಾಕ್ನಲ್ಲಿ ಎಷ್ಟು ಮನೆಗಳು ನಿಮಗೆ ಅಲಾಟ್ ಆಗಿತ್ತು, ಅದರಲ್ಲಿ ಎಷ್ಟು ಮನೆಗಳನ್ನು ನಿಮ್ಮ ಬ್ಲಾಕ್ನಲ್ಲಿ ನೀವು ಮುಗಿಸಿದ್ದೀರಾ, ಹಾಗೆ pending ಎಷ್ಟಿದೆ ಅಂತಕ್ಕಂಥದ್ದು ಈಗ ನಿಮಗೆ Prutha ಆ್ಯಪ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಅದನ್ನು ಕಳೆದ 2 ದಿನಗಳಿಂದ ಅಪ್ಡೇಟ್ ಮಾಡಿದ್ದಾರೆ. ಹಾಗಾಗಿ ನೀವು ಹೊಸ ವರ್ಷನ್ನು Prutha app ಏನಿದೆ ಅದನ್ನು ನಾವು ಇನ್ಸ್ಟಾಲ್ ಮಾಡಿಕೊಂಡು ಅಥವಾ ಅಪ್ಡೇಟ್ ಮಾಡಿಕೊಂಡು ಸೊ ಅದಕ್ಕೆ ಲಾಗಿನ್ ಆಗಿ Prutha ಆ್ಯಪನ್ನು ಓಪನ್ ಮಾಡಿಕೊಂಡ್ರೆ ಸೊ ನೀವು ಹೋಮ್ ಪೇಜ್ಗೆ ಬಂದಾಗ ಸೊ ಈ ರೀತಿ ನಿಮಗೆ ಶೋ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಮ ಹೆಸರಿರುತ್ತೆ, ನಿಮಗೆ ಅಲಾಟ್ ಆಗಿರೋ ಬ್ಲಾಕ್ ಹೆಸರು, ಹಾಗೇನೆ ವಾರ್ಡ್ ನಂಬರು, ಸೊ ಯಾವ ಹಳ್ಳಿಗೆ ನೀವು ಅಲಾಟ್ ಆಗಿದ್ದೀರಾ ಅನ್ನೋದು ಕೂಡ ಇಲ್ಲಿ ಈಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲ ಸಮೀಕ್ಷಾದಾರರು Prutha ಆ್ಯಪನ್ನು ಈಗ ತಾವು ಇನ್ಸ್ಟಾಲ್ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಿರೋರಿದ್ರೆ ಹೊಸ ವರ್ಷನ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಈಗ ನಾವು ಇದರಲ್ಲಿ ನೋಡೋಣ, ಈ ಥರ ತೋರಿಸ್ತಾ ಇರುತ್ತೆ, you are outside of the boundary fencing ಅಂತ ತೋರಿಸ್ತಾ ಇರುತ್ತೆ. ಸೊ ಇದಾದಮೇಲೆ ಸೊ ಇಲ್ಲಿ ನೋಡಿ ಬಾಟಮಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ UHID ಅಂತ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ರೆ ಸೊ ಇಲ್ಲಿ ಏನು UHID numbers ಇದು ಶೋ ಆಗ್ತಾ ಇದೆ. ಈ ಮನೆಗಳ ಒಂದು ಸಮೀಕ್ಷೆ ಬ್ಲಾಕ್ನಲ್ಲಿ ಆಗಿಲ್ಲ. ಈಗ ನಾನು ಒಬ್ರದ್ದು ಫೋನ್ ನಂಬರು ಹಾಗೇನೆ OTPಯನ್ನು ತೆಗೆದುಕೊಂಡು Prutha ಆ್ಯಪ್ಗೆ ಲಾಗಿನ್ ಆಗಿದ್ದೀನಿ. ಸೊ ಅವ್ರು ಆಲ್ರೆಡಿ ಅವ್ರಿಗೆ ಏನು ಮನೆಗಳು ಅಲಾಟ್ ಆಗಿತ್ತು ಅಷ್ಟು ಮನೆಗಳ ಅವರು ಸಮೀಕ್ಷೆಯನ್ನು ಮಾಡಿ 100% ಪ್ರೋಗ್ರೆಸ್ ಮಾಡಿ ಸಂಪೂರ್ಣ ಮಾಡಿದ್ದಾರೆ ಸಮೀಕ್ಷೆಯನ್ನು. ಸೊ ಈಗ ನಾನು ಅವ್ರ ಮೊಬೈಲ್ ನಂಬರು OTPಯನ್ನು ಹಾಕಿ ಲಾಗಿನ್ ಆಗಿ ನೋಡಿದಾಗ ಸೊ ಇನ್ನೂ ಕೂಡ ಇಲ್ಲಿ 26 ಮನೆಗಳು ಏನಿದೆ ಇವರಿಗೆ ಬಾಕಿ ಇರುವಂಥದ್ದು. ಅಂದರೆ ಇವರು ಬ್ಲಾಕ್ನಲ್ಲಿ ಈಗ ಆಲ್ರೆಡಿ ಸರ್ವೆ ಮಾಡಿದ್ದಾರೆ. ಸೊ ಅಷ್ಟು ಮನೆಗಳ ಒಂದು UHID number ಇಲ್ಲಿ ಈಗ ಕಾಣಿಸಲ್ಲ, ಓನ್ಲಿ pending ಇರ್ತಕ್ಕಂಥ UHID numbers ಇಲ್ಲಿ ಕಾಣಿಸುತ್ತೆ. ಸೊ ಈಗ ಇವ್ರು ಏನು ಮಾಡಬೇಕು ಅಂದರೆ ಇವ್ರು ಹೋಗ್ಬಿಟ್ಟು ಈ ಮನೆಗಳ ಒಂದು ಸಮೀಕ್ಷೆಯನ್ನು ಕೂಡ ಇವರು ಮಾಡಬೇಕಾಗತ್ತೆ. ಇದನ್ನ ಬೇರೆಯವರು ಮಾಡಿದರೆ ಇಲ್ಲಿ ಅವ್ರಿಗೆ UHID number show ಆಗಲ್ಲ. ಹಾಗಾಗಿ ಈ ಮನೆಗಳು ಇನ್ನೂ ಕೂಡ ಯಾರು ಸಮೀಕ್ಷೆ ಮಾಡಿಲ್ಲ ಅನ್ನೋದನ್ನ ನಾವು ಇದರಿಂದ ದೃಢೀಕರಿಸ್ಕೋಬಹುದು. ಸೊ ಈಗ ನಾವು ಮ್ಯಾಪ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಸೊ ನೀವು ಔಟ್ಸೈಡ್ the boundary ಇದ್ರೆ, ನಿಮ್ಮ ಒಂದು ಬ್ಲಾಕಿಗಿಂತ ಔಟ್ಸೈಡ್ the boundary ಇದ್ರೆ ಆ ಮನೆಗಳು ರೆಡ್ ಕಲರ್ ಇರ್ತದೆ. ಸೊ ನೀವು ಬೌಂಡ್ರಿ ಒಳಗಡೆ ಇರುವಂಥ ಮನೆಗಳಿದ್ರೆ ಬ್ಲೂ ಕಲರ್ ಅಲ್ಲಿ ಇರುತ್ತೆ. ಸೊ ಈಗ ಏನು ಇಲ್ಲಿ ಬ್ಲೂ ಕಲರ್ ಅಲ್ಲಿ ಕಾಣಿಸ್ತಾ ಇದೆ, ಈ ಮನೆಗಳ ಒಂದು ಸಮೀಕ್ಷೆಯನ್ನ ನಾವು ಮಾಡಬೇಕಾಗತ್ತೆ. ಯಾಕೆಂದ್ರೆ ಈ ಮನೆಗಳು ನಮ್ಮ ಬ್ಲಾಕ್ನಲ್ಲಿ ಇರುವಂತ ಮನೆಗಳು ಆಗಿರ್ತದೆ. ಸೊ ಹಾಗಾಗಿ ಇಷ್ಟು ಮನೆಗಳು ಏನು ನಿಮ್ಮ ಬೌಂಡ್ರಿ, ಫೆನ್ಸಿಂಗ್ ಬೌಂಡ್ರಿ ಇದೆ, ಸೊ ಅದರೊಳಗಡೆ ಏನು ಬ್ಲೂ ಕಲರ್ ಕಾಣಿಸ್ತಾ ಇದೆ ಆ ಮನೆಗಳ ಸಮೀಕ್ಷೆಯನ್ನು ನಾವು ಮಾಡಿದ್ರೆ ಆಗ ನಮ್ಮ ಬ್ಲಾಕ್ನಲ್ಲಿ ಎಲ್ಲ ಮನೆಗಳ ಸಮೀಕ್ಷೆ ಆಗಿದೆ ಅಂತ ಹೇಳಿ ನಾವು ತಿಳ್ಕೋಬಹುದು. ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು Prutha ಆ್ಯಪನ್ನು ಹಾಕ್ಕೊಂಡು ಈಗ ನೀವು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಅಲಾಟ್ ಆಗಿರುವಂತಹ ವಾರ್ಡ್ ಆಗಿರ್ಬೋದು, ಗ್ರಾಮಗಳಲ್ಲಿ ನಾನು ಎಷ್ಟು ಮನೆಗಳನ್ನು ಸಮೀಕ್ಷೆ ಮಾಡಿದ್ದೀನಿ, ಇನ್ನು ಎಷ್ಟು pending ಇದೆ ಅನ್ನೋದನ್ನು ತಿಳ್ಕೊಂಡು ಆ ಏನು pending UHID numbers ಇದೆ ಅದನ್ನು ಸೊ ಇವತ್ತೇ ತಾವು ಕ್ಲಿಯರ್ ಮಾಡುವಂತಹ ಒಂದು ಪ್ರಯತ್ನವನ್ನು ತಾವು ಮಾಡಬೇಕಾಗುತ್ತೆ. ಸೊ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಸಮೀಕ್ಷಾದಾರರೇ, ತಾವೆಲ್ಲರೂ ಕೂಡ ಈಗಾಗಲೇ ತಮಗೆ ಅಲಾಟ್ ಆಗಿರುವಂತಹ ಗ್ರಾಮ ಮತ್ತು ವಾರ್ಡ್ಗಳಲ್ಲಿ ಸಮೀಕ್ಷೆಯನ್ನು ಕೈಗೊಂಡಿದ್ದೀರಾ. ಕೆಲವು ಸಮೀಕ್ಷಾದಾರರು ಈಗಾಗಲೇ ತಮಗೆ ಅಲಾಟ್ ಆಗಿರುವಂತಹ ಗ್ರಾಮ ಮತ್ತು ವಾರ್ಡ್ಗಳಿಗೆ ತೆರಳಿ ಏನು ಅಲಾಟ್ ಆಗಿತ್ತು ಮನೆಗಳ ಸಂಖ್ಯೆ ಅಷ್ಟೆಲ್ಲವನ್ನು ಕೂಡ ಸಮೀಕ್ಷೆಯನ್ನು ಮಾಡಿ ಈಗಾಗಲೇ 100% ಪ್ರೋಗ್ರೆಸ್ಸನ್ನು ಕೊಟ್ಟಿದ್ದೀರಾ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇವಾಗ Prutha ಆ್ಯಪನ್ನು ಅಪ್ಡೇಟ್ ಮಾಡಿದ್ದಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಯಾಕೆ ಅಂದರೆ ನಮಗೆ ಬರ್ತಾ ಇರ್ತಕ್ಕಂತಹ ಪ್ರಶ್ನೆಗಳಲ್ಲಿ ಬಹುಪಾಲು ಪ್ರಶ್ನೆ ಏನಿರುತ್ತೆ ಅಂದರೆ, ಸೊ ನಾವು ಈಗಾಗಲೇ ಸಮೀಕ್ಷೆ ಮಾಡಿರುವಂತಹ ಮನೆಗಳ UHID number ಕಾಣಿಸ್ಬಾರ್ದು, pending ಇರ್ತಕ್ಕಂಥ UHID numbers ಮಾತ್ರ ನಮಗೆ ಕಾಣಿಸ್ಬೇಕು ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ Prutha ಆ್ಯಪಲ್ಲಿ ಅಪ್ಡೇಟ್ ಮಾಡಿದ್ದಾರೆ, ಕಳೆದ 2 ದಿನಗಳಿಂದ ಅಪ್ಡೇಟ್ ಮಾಡಿದ್ದಾರೆ. ಹಾಗಾಗಿ ಈ ದಿನ ಎಲ್ಲ ಸಮೀಕ್ಷಾದಾರರು ಎಲ್ಲರೂ ಕೂಡ ಎಲ್ಲ ಸಮೀಕ್ಷಾದಾರರು Prutha ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದು ವೇಳೆ ಇನ್ಸ್ಟಾಲ್ ಮಾಡ್ಕೊಂಡಿರೋರು ಏನು ಹೊಸ updated version Prutha app link ಇದೆ, ಆ ಲಿಂಕ್ ಮೇಲೆ ಒತ್ಬಿಟ್ಟು ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಒಂದು ವೇಳೆ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅನ್ನೋರು ದಯವಿಟ್ಟು Prutha ಆ್ಯಪನ್ನು ನಾವು ಗ್ರೂಪಲ್ಲಿ ಆ ಲಿಂಕನ್ನು ಶೇರ್ ಮಾಡ್ತೀವಿ. ಆ Prutha ಆ್ಯಪನ್ನು ತಾವು ಇನ್ಸ್ಟಾಲ್ ಮಾಡಿಕೊಂಡು ತಮ್ಮ ಮೊಬೈಲ್ ನಂಬರನ್ನು ಹಾಕಿ ಅದಕ್ಕೆ ಒಂದು OTP ಬರುತ್ತೆ, OTPಯನ್ನು ಎಂಟ್ರಿ ಮಾಡಿ ತಾವು Prutha ಆ್ಯಪ್ಗೆ ಲಾಗಿನ್ ಆಗಬೇಕು. ಈಗ ನಾನು ಒಬ್ಬರು ಸಮೀಕ್ಷಾದಾರರ ಮೊಬೈಲ್ ನಂಬರು ಮತ್ತು OTPಯನ್ನು ತಗೊಂಡು ಲಾಗಿನ್ ಆಗಿದ್ದೀನಿ. ಇದು ಹೋಮ್ ಪೇಜು. ಸೊ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ, ನಿಮ್ಮ ನೇಮು, ನಿಮ್ಗೆ ಅಲಾಟ್ ಆಗಿರ್ತಕ್ಕಂಥ ಬ್ಲಾಕು, ವಾರ್ಡ್ ನಂಬರು, ಹಳ್ಳಿ ಹೆಸರು ಎಲ್ಲ ಕೂಡ ನಿಮಗೆ ಇಲ್ಲಿ ಬರ್ತದೆ. ಇದನ್ನು ಗಮನಿಸ್ಕೋಬೇಕು. ಸೊ ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ಬಾಟಮಲ್ಲಿ ರೈಟ್ ಸೈಡಲ್ಲಿ UHID ಅಂತ ಹೇಳಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಕಾಣಿಸುವಂತಹ UHID numbers ಏನಿದೆ, ಸೊ ಇವು ಇನ್ನೂ ಕೂಡ ಏನು ಸಮೀಕ್ಷೆ ಆಗಿಲ್ಲ ಅಂತ ಹೇಳಿ. ಸೊ ನೀವು ಈಗಾಗಲೇ ಅಂದ್ಕೊಂಡಿರ್ಬೋದು, ನನಗೆ 110 ಮನೆಗಳು ಅಲಾಟ್ ಆಗಿತ್ತು, ನನಗೆ ತಿಳಿದ ಮಟ್ಟಿಗೆ 110 ಮನೆಗಳನ್ನು ನಾನು ಸಂಪೂರ್ಣವಾಗಿ ಮುಗಿಸಿದ್ದೀನಿ ಅಂತ ಹೇಳಿ. ಆದರೆ ನಿಮ್ಮ ಬ್ಲಾಕ್ನಲ್ಲಿ 100% ಸಾಧನೆ ಮಾಡಬೇಕಾಗಿರುವಂಥದ್ದು, ಹಾಗೆ 100% ಪ್ರೋಗ್ರೆಸ್ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ ಆಗಿರ್ತದೆ. ಒಂದು ವೇಳೆ ನಿಮ್ಮ ಬ್ಲಾಕ್ನಲ್ಲಿ ಬೇರೆ ಸಮೀಕ್ಷಾದಾರರು ಬಂದು ಏನಾದರೂ ಸಮೀಕ್ಷೆ ಮಾಡಿದರೂ ಕೂಡ ಸೊ ನಿಮಗೆ Prutha ಆ್ಯಪಲ್ಲಿ ಆ ಒಂದು UHID number ತೋರಿಸಲ್ಲ, ಅಂದರೆ ಅದು ಸಮೀಕ್ಷೆ ಆಗಿದೆ ಅಂತಲೇ ಕನ್ಸಿಡರ್ ಆಗಿರ್ತದೆ. ಸೊ ಈಗ ನಾನು ಲಾಗಿನ್ ಆಗಿರ್ತಕ್ಕಂಥವ್ರು ನೋಡಿ, ಇವರು 100% ಪ್ರೋಗ್ರೆಸ್ ಆಗಿದೆ, ಸಮೀಕ್ಷೆ ಸಂಪೂರ್ಣಗೊಳಿಸಿದ್ದಾರೆ. ಸೊ ಆದರೂ ಕೂಡ Prutha ಆ್ಯಪ್ಗೆ ಲಾಗಿನ್ ಆದಾಗ ಇನ್ನು 26 ಮನೆಗಳು ಇಲ್ಲಿ pending ಇದೆ. ಅಂದರೆ ಈ 26 ಮನೆಗಳನ್ನು ಇನ್ನೂ ಯಾವುದೇ ಸಮೀಕ್ಷಾದಾರರು ಹೋಗಿ ಸಮೀಕ್ಷೆ ಮಾಡಿಲ್ಲ. ಸೊ ಹಾಗಾಗಿ ದಯವಿಟ್ಟು ನೀವು Prutha ಆ್ಯಪ್ಗೆ ಲಾಗಿನ್ ಆಗಿ ಈ UHID number ನಿಮ್ಗೆ ಏನಾದರೂ ಶೋ ಆಗ್ತಿದೆ ಅಂದರೆ ಅದು ನಿಮ್ಮ ಬ್ಲಾಕ್ನಲ್ಲಿ ಸಮೀಕ್ಷೆ ಆಗದೆ ಉಳಿದಿರುವಂತಹ ಮನೆಗಳು ಅಂತೇಳಿ ತಾವು ತಿಳ್ಕೋಬೇಕಾಗುತ್ತೆ. ಸೊ ಇವನ್ನು ಕೂಡ ಹಿಂದೆ ತಾವು ತಮ್ಮ ಬ್ಲಾಕಿಗೆ ತೆರಳಿ ಈ ಮನೆಗಳನ್ನು ಪತ್ತೆ ಹಚ್ಚಿ ತಾವು ಸಮೀಕ್ಷೆಯನ್ನು ಕೈಗೊಳ್ಳಬೇಕಾಗುತ್ತೆ. ನೋಡಿ, ಇನ್ನೂ ಇವರು 26 ಮನೆಗಳ ಒಂದು ಸಮೀಕ್ಷೆ ಮಾಡಿಲ್ಲ ಅಂತ ತೋರಿಸ್ತಾ ಇದೆ. ಸೊ 110 ಮನೆಗಳಲ್ಲಿ 26 ಮನೆಗಳು ಇವರಿಗೆ pending ಇರುವಂಥದ್ದು. ಸೊ ಪ್ರತಿಯೊಬ್ಬರು ಕೂಡ ಇದನ್ನ ಚೆಕ್ ಮಾಡ್ಕೊಳ್ಳಿ. ಇದನ್ನ ಚೆಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮ್ಯಾಪ್ ಅಂತ ಒಂದು ಆಪ್ಷನ್ ಇರುತ್ತೆ. ಮ್ಯಾಪ್ ಮೇಲೆ ಹೋದ್ರೆ ಈ ರೀತಿ ನಿಮಗೆ ಶೋ ಆಗುತ್ತೆ. ಸೊ ನೀವು ನಿಮ್ಮ ಬ್ಲಾಕಿಂದ ಹೊರಗಡೆ ಇದ್ರೆ you are outside of the boundary ಅಂತ ತೋರಿಸ್ತಾ ಇರುತ್ತೆ. ಆದರೆ ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಈ ಒಂದು ವಿನ್ಯಾಸ ಏನಿದೆ, ಈ ಮ್ಯಾಪ್ ಏನಿದೆ, ಸೊ ಈ ಬೌಂಡ್ರಿ ಒಳಗಡೆನೆ ನೀವು ಇದ್ರೆ, ಸೊ ನಿಮ್ಮ ಮನೆಗಳು ಈ ಬೌಂಡ್ರಿ ಒಳಗಡೆ ಇದ್ರೆ, ನಿಮ್ಗೆ ಅಲಾಟ್ ಆಗಿರ್ತಕ್ಕಂಥ ಬ್ಲಾಕ್ ಒಳಗಡೆನೆ ಮನೆಗಳು ಇದ್ರೆ, ಸಮೀಕ್ಷೆ ಆಗದ ಮನೆಗಳಿದ್ರೆ ಅದು ಬ್ಲೂ ಕಲರ್ ತೋರಿಸುತ್ತೆ. ಸೊ ಒಂದು ವೇಳೆ ನಿಮ್ಗೆ ಅಲಾಟ್ ಆಗಿರ್ತಕ್ಕಂಥ ಬೌಂಡ್ರಿ ಆಚೆ ಏನಾದರೂ ಇದರಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕಂದ್ರೆ ಈ ಬ್ಲೂ ಕಲರ್ ಅಲ್ಲಿ ಇರ್ತಕ್ಕಂಥ ಮನೆಗಳನ್ನು ಕೂಡ ನಾವು ಸಮೀಕ್ಷೆ ಮಾಡಿ ಅದನ್ನ ಕ್ಲಿಯರ್ ಮಾಡಿದ್ರೆ ಆಗ ನಮಗೆ ಅಲಾಟ್ ಆಗಿರ್ತಕ್ಕಂಥ ಬ್ಲಾಕ್ನಲ್ಲಿ 100% ನಾವು ಸಮೀಕ್ಷೆ ಮಾಡಿದ್ದೀವಿ ಅಂತ ಹೇಳಿ ತಿಳ್ಕೋಬಹುದು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನ ಚೆಕ್ ಮಾಡ್ಕೊಳ್ಳಿ. ಬ್ಲೂ ಕಲರ್ ಅಲ್ಲಿ ಇದ್ರೆ ಆ ಮನೆಗಳ ಸಮೀಕ್ಷೆ ಮಾಡಬೇಕಾಗುತ್ತೆ. ಸೊ ರೆಡ್ ಕಲರ್ ಬಂದ್ರೆ ನೀವು ಬೇರೆ ಬ್ಲಾಕ್ನಲ್ಲಿ ಇದ್ದೀರಾ ಅನ್ನೋದನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಫಸ್ಟ್ ನಿಮ್ಮ ಬ್ಲಾಕ್ನಲ್ಲಿ ಇರ್ತಕ್ಕಂತಹ UHID numbers ನಿಮ್ಗೆ ಈ ರೀತಿ ಶೋ ಆಗಿ ಬ್ಲೂ ಕಲರ್ ಇದ್ರೆ ಸಮೀಕ್ಷೆಯನ್ನ ಇವತ್ತೇ ನೀವು ಮಾಡ್ಕೋಬೇಕು. ಸೊ ಒಂದು ವೇಳೆ ಯಾವುದು ಇಲ್ಲ, 100% ಆಗಿದೆ ಅಂದ್ರೆ ಇಲ್ಲಿ ಯಾವುದೇ ಕಲರ್ ಅಲ್ಲಿ ಮನೆಗಳು ನಿಮಗೆ ಶೋ ಆಗೋದಿಲ್ಲ. ಹಾಗೇನೆ ಇಲ್ಲೂ ಕೂಡ UHID number ನಿಮಗೆ ಶೋ ಆಗೋದಿಲ್ಲ. ಸೊ ಈ ರೀತಿ Prutha ಆ್ಯಪನ್ನು ಅಪ್ಡೇಟ್ ಮಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ಕೇಳಿ, ಆಮೇಲೆ ನೀವು ಇನ್ಸ್ಟಾಲ್ ಮಾಡಿಕೊಂಡು ಲಾಗಿನ್ ಆಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.